ಅಂತೂ ಬಹಳನೇ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಾನು ಮೊದಲು ಧನ್ಯವಾದನ ಹೇಳೋದು ನಾನು ವಿಶ್ವವಿದ್ಯಾಪೀಠ ಸಂಸ್ಥೆಗೆ. ಖಾಸಗಿ ಶಾಲೆಗಳಲ್ಲಿ ಕನ್ನಡಕ್ಕೆ ಪ್ರೋತ್ಸಾಹ ಕೊಡಲ್ಲ, ಅದರಲ್ಲೂ ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟು ಹರಿಕತೆ ಮೂಲಕ ಎಲ್ಲ ಜನರಿಗೂ ದೇಶದ ಒಂದು ಭಕ್ತಿಯನ್ನ ಮೂಡಿಸೋದ್ರ ಮೂಲಕ ಮಕ್ಕಳಲ್ಲಿ ಅದರೊಂದು ಪ್ರತಿಭೆಯನ್ನ ಹೊರ ಹೊಮ್ಸೋ ಮೂಲಕ ಎಲ್ಲರಿಗೂ ಒಂದು ಉತ್ತಮ ಸಂದೇಶವನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಈ VVP ಪೇರೆಂಟ್ಸ್ಗೂ, ಟೀಚರ್ಸ್ಗೂ ಮತ್ತೆ ಮುಖ್ಯವಾಗಿ ನಮ್ಮ ಡೈರೆಕ್ಟರ್ ಮೇಡಮ್ಗೂ, ಪ್ರಾಂಶುಪಾಲರಿಗೂ, ನಮ್ಮ HMಗೂ ಧನ್ಯವಾದ ಹೇಳ್ತೀನಿ. ಒಟ್ಟಾರೆಯಾಗಿ ಕಾರ್ಯಕ್ರಮ ನಮಗೆ ತುಂಬಾ ತೃಪ್ತಿ ಕೊಟ್ಟಿದೆ ಸರ್. ಇನ್ನಷ್ಟು ಕಾರ್ಯಕ್ರಮಕ್ಕೆ ಇದು ಒಂದು ಮೊದಲ ಮೆಟ್ಟಿಲು ಅಂತ ನಾನು ಹೇಳೋದು.
ಫೀಲಿಂಗ್ ಆಯ್ತು. ಒಂದು ಮಕ್ಕಳು ಅಷ್ಟು ಚೆನ್ನಾಗಿ ತುಂಬಾ ಕನೆಕ್ಟ್ ಆಯ್ತು ಪ್ರೋಗ್ರಾಮ್. ಆಮೇಲೆ ವಿಶ್ವವಿದ್ಯಾಪೀಠ ಯಾವಾಗ್ಲೂ ಅಷ್ಟೇ, ಪ್ರತಿಯೊಂದು ಏನೇ ಅವ್ರ ಆನ್ಯುವಲ್ ಡೇ ಮಾಡ್ಲಿ, ಏನೇ ಅವ್ರು ಪ್ರತಿಯೊಂದು ಪ್ರೋಗ್ರಾಮ್ ಮಾಡ್ಲಿ, ಒಂದು ಯುನೀಕ್ ಕಾನ್ಸೆಪ್ಟ್, ವಿಭಿನ್ನವಾಗಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾರೆ. ಇವತ್ತು ಹರಿಕತೆ, ನಾವೆಲ್ಲ ಬರೀ ದೈವ ಭಕ್ತಿನ ಕೇಳ್ತಿದ್ವಿ ಹರಿಕತೆ, ಇವತ್ತು ದೇಶಭಕ್ತಿನ ಕೇಳಿದ್ವಿ. ಆ ಕತೆ ಮುಖಾಂತರ, ಹಾಡ್ ಮುಖಾಂತರ ಮಕ್ಕಳು ತುಂಬಾ ಚೆನ್ನಾಗಿ ಹೇಳಿದ್ರು. ಟೀಚರ್ಸ್ ಕೂಡ ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಮಕ್ಕಳನ್ನ. ಮಕ್ಕಳು ಅಷ್ಟೇ ಆಸಕ್ತಿಯಿಂದ ಕಲಿತು ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್. ನಾನು ಕೂಡ ಎಷ್ಟು ಕಣ್ಣಲ್ಲಿ ಹಾಗೆ ನೀರು ಬಂತು ಮಕ್ಕಳು ಪರ್ಫಾರ್ಮೆನ್ಸ್ ನೋಡಿದ್ರಿಂದ.
ಯಾವಾಗ್ಲೂ ವಿಶ್ವವಿದ್ಯಾಪೀಠ ಒಂಥರ ಅದು ಟಾರ್ಗೆಟ್ ಹೈ ಆಗೇ ಇಟ್ಟಿರ್ತಾರೆ. ಎಸ್ಪೆಷಲಿ ಮಕ್ಕಳಲ್ಲಿ ಪೇಟ್ರಿಯಾಟಿಸಮ್ ಅನ್ನೋದನ್ನ ಹುಟ್ಟಿಸೋದು ಅಷ್ಟೊಂದು ಸುಲಭ ಅಲ್ಲ. ನಾವು ಹೇಳ್ಕೊಡ್ಬೋದು, ಕ್ಲಾಸ್ ಟೀಚರಲ್ಲಿ ಪಾಠ ಮಾಡ್ಬೋದು, ಬಟ್ ಈ ತರ ಒಂದು ಓಪನ್ ಸ್ಪೇಸ್ ಅಲ್ಲಿ ಮಕ್ಳು ಮುಂದೆ ಬಂದು ಆ ಭಾವನೆನ ತೋರಿಸಿದ್ದು ನಿಜವಾಗ್ಲೂ ತುಂಬಾ ಅಚ್ಚರಿ ಆಯ್ತು ನಮ್ಗೆ. ಮತ್ತೆ ಮಕ್ಕಳನ್ನ ಇಷ್ಟನ್ನ ನಿಭಾಯಿಸಿ ಪ್ರೋಗ್ರಾಮ್ ಪೂರ್ತಿ ನಡೆಸ್ಕೊಡ್ಬೇಕಂದ್ರೆ ಟೀಚರ್ಸ್ ಎಷ್ಟು ಎಫರ್ಟ್ ಹಾಕಿರ್ಬೋದು ಅದಕ್ಕೆ. ನಿಜವಾಗ್ಲೂ ನಮ್ಗೆ ಒಂಥರ ಆನಂದ ಬಾಷ್ಪನೇ ನೀವು ಹೇಳ್ದಂಗೆ ಇವೆಂಟ್ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಆ ಭಾವನೆನ ಆ ಮಕ್ಳನ್ನ ಅರಿತು ಆ ಫೀಲಿಂಗ್ಸ್ ಜೊತೆ ಅವ್ರು ಮಾಡಿದ್ದು ಸ್ಟೇಜ್ ಮೇಲೆ ಇಷ್ಟು ಜನರ ಮುಂದೆ ತುಂಬಾನೇ ಚೆನ್ನಾಗಿ.
ಲೇಔಟಿಂದ ಬಂದಿರೋದು. ನಾನು ವಿಶ್ವವಿದ್ಯಾಪೀಠ ಶಾಲೆಯಿಂದ ಬಂದಿರೋದು. ನಾವು ಈ ಜನರಿಗೆಲ್ಲ ವೀರ ಯೋಧರ ಬಗ್ಗೆ ಸಂದೇಶವನ್ನು ತಿಳಿಸಲು ಬಂದಿದ್ದೇವೆ. ಮತ್ತೆ ಮಕ್ಕಳಿಗೆ ಇವರು ಹೆಂಗೆ ಹೋರಾಟ ಮಾಡಿ ಹೆಂಗೆ ನಮ್ಮ ದೇಶನ ಕಾಪಾಡಿದ್ರು, ಅವರು ಪ್ರಾಣ ತ್ಯಾಗ ಹೆಂಗೆ ಮಾಡಿದ್ರು, ಅದರ ಬಗ್ಗೆ ನಾವು ಈ ಸಂದೇಶ ಕೊಡಲು ಬಂದಿದ್ದೇವೆ.
ಸಂದೇಶವನ್ನು ನೀಡಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ಈಗ ಇಲ್ಲಿ ದೇಶಭಕ್ತಿ ಅಂದ್ರೆ ನಮ್ಮ ಯೋಧರು ದೇಶಕ್ಕಾಗಿ ಏನೆಲ್ಲ ಮಾಡ್ತಿದ್ದಾರೆ, ಸೊ ಅದನ್ನು ನಾವು ಜನಕ್ಕೆ ತಿಳಿಸಲು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.